ನಮಸ್ತೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾಕೆಂದರೆ ನಾನೀಗ ಮುದ್ರಾ ಯೋಗದಲ್ಲಿ ನಿಮಗೆ ಮುದ್ರೆಯ ಬಗ್ಗೆ ತಿಳಿಸ್ತಾ ಇರ್ತೇನೆ. ಅಂದರೆ ಕೆಲವರಿಗೆ ಆರೋಗ್ಯದಲ್ಲೂ ಏರುಪೇರಿರ್ತದೆ. ಅಂಥವರು ನಮ್ಮ ಕಮೆಂಟ್ಸ್ ಬಾಕ್ಸ್ನಲ್ಲಿ ಬಂದು ಯಾರಿಗೆ ಏನು ತೊಂದರೆ ಇದೆಯೋ ಅದನ್ನು ಈ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕಿ, ನಿಮ್ಮ ಆರೋಗ್ಯದ ಅನಾರೋಗ್ಯದ ಬಗ್ಗೆ ನಾನು ಮುದ್ರೆಯನ್ನು ನಿಮಗೆ ನೀಡಿ ಅದರಲ್ಲಿ ನೀವು ಆರೋಗ್ಯವನ್ನು ಗುಣಪಡಿಸಿ. ಯಾಕೆಂದರೆ ಮುದ್ರೆಯಲ್ಲಿ ಕೆಲವರು ಮುದ್ರೆ ಮಾಡ್ತಾರೆ, ಒಂದು ಯಾರು ಮಾಡಲಿಕ್ಕೆ ಹೇಳ್ತಾರೆ ಅಂತ ಹೇಳಿ ಒಂದು ಒಂದು ನಿಮಿಷ ಎರಡು ನಿಮಿಷ ಮಾಡಿಬಿಡ್ತಾರೆ. ಅಲ್ಲ, ಅದರ ಆ್ಯಕ್ಚುಲಿ ಮುದ್ರೆಯ ಪರಿಣಾಮ ಬೀಳಬೇಕಾದ್ರೆ ಮುಂಚಿನವ್ರು ಏನು ಮಾಡ್ತಿದ್ರು ಗೊತ್ತಾ? ಒಂದು ಮುದ್ರೆಯನ್ನು ಹಿಡ್ಕೊಂಡು ಅದಕ್ಕೆ ಕಟ್ಟಿ ಒಂದು ಪ್ಲಾಸ್ಟರಲ್ಲಿ ಹಾಕಿ ಮಣ ಮರು ದಿವಸ ಅದನ್ನು ಪರ್ಫೆಕ್ಟಾಗಿ ಇದು ಮಾಡ್ತಾರೆ. ಇದು ಇದು ಮುದ್ರೆ ಆ್ಯಕ್ಚುಲಿ. ಇದು ಈಗ ನಾವು ಆ್ಯಕ್ಚುಲಿ ಮುದ್ರೆ, ಇದು ಒಂದು ಮುದ್ರೆ ಶರೀರದ ಮೇಲೆ ಎಫೆಕ್ಟ್ ಬೀಳಬೇಕಾದ್ರೆ ಒಂದು ಮೂವತ್ತು ನಿಮಿಷ ನೀವು ಮಾಡಬೇಕು. ಮೂವತ್ತು ನಿಮಿಷ ದಿವಸಕ್ಕೆ ಮೂವತ್ತು ನಿಮಿಷ ಮುದ್ರೆಯನ್ನು ನಾವು ಚಾಲನೆ. ಮುದ್ರೆಯನ್ನು ಯಾವಾಗ ಮಾಡೋದು? ನಮಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಹೌದು, ಆಫೀಸಲ್ಲಿ ಬರುವಾಗ ಒಂದು ಕೈಯಲ್ಲಿ ಮುದ್ರೆ ಇಟ್ಕೊಂಡು ಒಂದು ಕೈಯಲ್ಲಿ ಬರಿಬೋದಾ? ಬೇರೆಯವ್ರ ಹತ್ರ ಮಾತಾಡುವಾಗ ಮುದ್ರೆಯಲ್ಲಿ ಇಟ್ಕೊಂಡು ಕೈಯನ್ನು ಮುದ್ರೆ ಒಳಗಡೆ ಇಟ್ಟು ಮಾತಾಡ್ಬೋದಾ? ಓಕೆ, ಪ್ರತಿಯೊಂದು ಕೆಲಸವನ್ನು ಮುದ್ರಾ ಇದರ ಪ್ರಕಾರ ಮಾಡೋದು. ಯಾಕಂದರೆ ಈ ಭಗವದ್ಗೀತೆ ಇದು ಮಂತ್ರ ಎಲ್ಲ ಸ್ಫಟನೆ ಮಾಡುವಾಗ ಮುದ್ರಾ ಯೋಗದಲ್ಲಿ ಸ್ಫಟನೆ ಮಾಡ್ತಾರೆ. ಅದು ತುಂಬ ಬೆನಿಫಿಟ್ ಆಗ್ತದೆ ಆ್ಯಕ್ಚುಲಿ. ಓಂ ಓಂ ಭೂರ್ಭುವಸ್ವಃ ಅಂತೆಲ್ಲ ಹೇಳ್ತಾರೆ ಆ ಮಂತ್ರ. ಓಂ ಓಂ ಭೂರ್ಭುವಸ್ವಃ ತಸ್ವೈತುರ್ವೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಹೇಳ್ತಾರೆ. ಅದು ಮಾಡುವಾಗ ಈ ಮುದ್ರೆಯನ್ನು ಯೂಸ್ ಮಾಡ್ತಾರೆ. ಅದು ತುಂಬ ಒಳ್ಳೆಯದು. ಈ ಮುದ್ರಾಯೋಗದೊಟ್ಟಿಗೆ ಇದು ನಾವು ಮಂತ್ರದೊಟ್ಟಿಗೆ ಈ ಮುದ್ರೆ ಯೋಚನೆ ಇದು ಮಾಡಿದ್ದು ತುಂಬ ನಮ್ಮ ಶರೀರಕ್ಕೆ ತುಂಬ ಒಳ್ಳೆಯದು. ಈಗ ನಾವು ಮುದ್ರೆಯೋ ಮುದ್ರಯೋಗ ಮುದ್ರಾಯೋಗವು ನಮ್ಮ ಚೈತನ್ಯವನ್ನು ಚೈತನ್ಯ ಶಕ್ತಿಯನ್ನು ಮರುಕಳಿಸುತ್ತದೆ. ನಮ್ಮ ಶರೀರಕ್ಕೇ ಈಗ ಒಂದು ಮುದ್ರೆ ಇಟ್ಕೊಂಡ್ರೆ ನಮ್ಮ ಶರೀರಕ್ಕೇ ಅದು ರಿಪೀಟ್ ರಿಟರ್ನ್ ಚೈತನ್ಯ ಶಕ್ತಿ ರೊಟೇಟ್ ಆಗ್ತಾ ಇರ್ತದೆ. ಹಾಗಾದರೆ ಈ ಮುದ್ರೆ ಆ್ಯಕ್ಚುಲಿ ಈ ತಂಬೆರಳು ಉಂಟಲ್ಲ, ಇದು ನಮ್ಮ ಶರೀರ ತಲೆಯ ಭಾಗವನ್ನು ಗುರುತಿಸುತ್ತದೆ. ಅದೇ ರೀತಿ ನೆಕ್, ಈ ಶರೀರ, ಇದು ಕಿಡ್ನಿ ಭಾಗ ಎಲ್ಲವನ್ನು ಸೂಚಿಸ್ತದೆ.
ಅದಕ್ಕಾಗಿ ಮುದ್ರೆ ಇದು ಅಗ್ನಿ ಅಂತ ಹೇಳ್ತಾರೆ, ಇದನ್ನು ವಾಯು ಅಂತ ಹೇಳ್ತಾರೆ, ಇದನ್ನು ಆಕಾಶ ತತ್ವ ಅಂತ ಹೇಳ್ತಾರೆ, ಇದನ್ನು ಪೃಥ್ವಿ ತತ್ವ ಅಂತ ಹೇಳ್ತಾರೆ, ಇದನ್ನು ಜಲತತ್ವ ಅಂತ ಹೇಳ್ತಾರೆ. ಈಗ ನಾನು ಮೊಟ್ಟ ಮೊದಲಿಗೆ ಹೇಳುವುದು ಒಂದು ಜ್ಞಾನ ಮುದ್ರೆಯ ಬಗ್ಗೆ ಹೇಳ್ತೇನೆ. ಯಾಕೆಂದರೆ ಜ್ಞಾನ ಮುದ್ರೆ ಆ್ಯಕ್ಚುಲಿ ಟಿಪ್ಸ್ ಆಫ್ the ಅಂದರೆ ಎರಡು ಬೆರಳಿನ, ಅಂದರೆ ವಾಯು ಮತ್ತು ನಮ್ಮ ತಂಬೆರಳಿನ ಟಿಪ್ಸನ್ನು ಜಾಯಿಂಟ್ ಸೇರಿಸಬೇಕು. ಇದು ಜ್ಞಾನ ಮುದ್ರೆ. ಈ ಜ್ಞಾನ ಮುದ್ರೆಯ ನಮಗೆ ನಮ್ಮ ನಮಗೆ ಬೆನಿಫಿಟ್ ಯಾವುದು? ಜ್ಞಾನ ಇದು ಮಿದುಳಿನ ಶಕ್ತಿಯನ್ನು ಬೆಳೆಸುತ್ತದೆ. ಮಿದುಳಿನಲ್ಲಿರುವ ಪ್ರತಿ ಒಂದು ಆ್ಯಕ್ಚುಲಿ ಯಾವ ರೀತಿ ಇದನ್ನು ಬೆಳೆಸ್ತದೆ, ಈ ರೀತಿಕೊಂಡು ಯಾವ ರೀತಿ ಆಗ್ತದೆ, ಈಗ ನಿಮಗೊಂದು ಕ್ವಶನ್ ಮಾರ್ಕ್ ಆಗಿರ್ತದೆ. ಅದಕ್ಕಾಗಿ ಇದು ನೋಡಿ, ಇದು ಅಗ್ನಿ, ಇದು ವಾಯು, ಇದು ಅಗ್ನಿ, ಇದು ವಾಯು, ಅಗ್ನಿ ಮತ್ತು ವಾಯು. ಈ ಅಗ್ನಿ ವಾಯು ತತ್ವ ಏನು, ಅಗ್ನಿಯ ಒಂದು ವಿಶೇಷ ಏನು ಹೇಳಿ ಅಂದರೆ, ಶರೀರ ಒಂದು ನಮಗೆ ಇಂಧನ, ಒಂದು ಒಂದು ಉರಿಯುವ ಉರಿಯುವಂಥ ವಸ್ತು, ಒಂದು ವಸ್ತು. ಇದು ಅಗ್ನಿ, ಬೆಂಕಿ, ಹೀಟ್, ಇದು ಗಾಳಿ, ಇದು ಮೂರು ಸೇರಿತು. ಉರಿಯುವಂಥ ವಸ್ತು ಇದೆ, ಶಾಖವೂ ಇದೆ, ಗಾಳಿಯೂ ಇದೆ. ಆಗ ಈ ಶರೀರದ ಒಳಗಡೆ ಇರುವಂಥ ಕಸ್ಮಲವೆಲ್ಲವೂ ಉರಿದು ಬೂದಿ ಆಗಬೇಕು. ಉರಿದು ಬೂದಿ ಕಸ್ಮಲವೆಲ್ಲ ಹೊರಗೆ ಹಾಕಬೇಕು. That is ಜ್ಞಾನ ಮುದ್ರೆ ಒಂದು ತತ್ವ ಇದು. ಅದಕ್ಕಾಗಿ ಈ ಜ್ಞಾನ ಮುದ್ರೆಯನ್ನು ನಾವು ಮೂವತ್ತು ನಿಮಿಷ ಮಾಡಿದರೆ ನಮ್ಮ ಮಿದುಳಿನ ಶಕ್ತಿಯ ಮಿದುಳಿನ ಶಕ್ತಿಯನ್ನು ಬೆಳೆಸುತ್ತದೆ ಮತ್ತು ನಾಡಿಗಳಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟ್ ಮ್ಯಾಗ್ನೆಟ್ ಸಂವಹನಗೊಳಿಸುತ್ತದೆ ಮತ್ತು ಸ್ನಾಯುವನ್ನು ಬಲಿಷ್ಠಗೊಳಿಸುತ್ತದೆ. ಶರೀರದ ಸ್ನಾಯು, ಸ್ವರಯಂತ್ರ ಇದು ಸುಸ್ಥಿತಿಯಲ್ಲಿರ್ತದೆ. ಮತ್ತು ಕೆಲವರು ಅಂದರೆ ಬ್ಯೂಟಿಗೆ ತುಂಬ ಈಗ ತುಂಬ ನಾನು ಚಂದ ಕಾಣಬೇಕು, ನಾನು ಬ್ಯೂಟಿ ಆಗಿರಬೇಕು ಅಂತ ಕೆಲವರು ತುಂಬ ಆಸೆ ಇರ್ತದೆ ಅವರು. ಅದಕ್ಕಾಗಿ ಇದು ಜ್ಞಾನ ಮುದ್ರೆ ತುಂಬ ಬ್ಯೂಟಿಯ ಒಂದು ಪ್ರಥಮ ಸ್ಟೇಜಿ, ಪ್ರಥಮ ಒಂದು ಒಂದು ಸ್ಟೆಪ್ಪೇ ಒಂದು ಜ್ಞಾನ ಮುದ್ರೆ ಅಂತ ಹೇಳ್ಬೋದು. ಯಾಕೆ ಗೊತ್ತಾ? ತ್ವಚೆ, ಮೂಗು, ಬಾಯಿ ಮತ್ತು ಜಠರದ ಒಳಗಡೆ ಇರುವಂಥ ತೆಳು ನಾಳ ಉಂಟು, ಅನ್ನನಾಳದ ತೆಳು ನಾಳ, ಇದಕ್ಕೆಲ್ಲ ಪಸೆ ಕೊಡ್ತದೆ. ಪಸೆ ಅಂದರೆ ಒಂದು ತೇವಾಂಶ ಕೊಡ್ತದೆ ಅಂತ. ಯಾವಾಗಲೂ ಒಣಗಿದ್ದಾಗಿ ಇದು ಮಾಡ್ತದೆ. ಒಣಗಿದ್ರೆ ಏನಾಗ್ತದೆ ಗೊತ್ತಾ? ಸ್ಕಿನ್ನೆಲ್ಲ ಇದೆಲ್ಲ ಕಟ್ ಕಟ್ ಇದಾಗ್ತದೆ, ಅದು ಒಂದು ಕಟ್ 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 ಅಂತ ಇದು ಬರ್ತದೆ. ಅದಕ್ಕಾಗಿ ನೀವು ಈ ತೇವಾಂಶ ಇರುವ ಸ್ಕಿನ್ ತುಂಬ ಚೆಂದ ಆ್ಯಕ್ಚುಲಿ, ಅದು ಯಾವಾಗಲೂ ಶೈನಿಂಗ್ ಆಗಿರ್ತದೆ ತೇವಾಂಶದ ಸ್ಕಿನ್. ಅದಕ್ಕಾಗಿ ನೀವು ಈ ಜ್ಞಾನ ಮುದ್ರೆಯನ್ನು, ಅದು ಯಾರು ಅಂದ ಚಂದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೋ ಅವರು ನಾವು ಜ್ಞಾನ ಮುದ್ರೆಯನ್ನು ಮಾಡಿ. ಮತ್ತು ಕೆಲವರಿಗೆ ಸಂಧಿವಾತ ಇರ್ತದೆ, ಸಂಧಿವಾತ ಇರ್ತದೆ, ಸಂಧಿವಾತ ಮತ್ತು ಗಂಟು ನೋವು, ಭುಜ ನೋವು, ಬೆರಳು ಎಲ್ಲ ಗಂಟು ನೋವು ಎಲ್ಲ ಬರ್ತದೆ. ಏಜ್ ಪ್ರ ಏಜ್ ಆದ ತಕ್ಷಣ ಎಲ್ಲ ಎಲ್ಲ ಶುರು ಆಗ್ತದೆ. ಅದಕ್ಕಾಗಿ ಈ ಜ್ಞಾನ ಮುದ್ರೆಯಿಂದ ಏನಾಗ್ತದೆ ಗೊತ್ತಾ, ನಮ್ಮ ಗಂಟಿನೊಳಗಡೆ ಮಜ್ಜೆಯ ಪಸೆಯನ್ನು ಯಾವಾಗಲೂ ಅದೇ ರೀತಿ ಅದನ್ನು ಒಣಗಿದ ಪಸೆ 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 ಇರ್ತದೆ. ಆಗ ಅಲ್ಲಿ ಎಳು ಮೊಣಕಾಲಿನ ಬಾಲ್ ತಿರುಗಲಿಕ್ಕೆ ಚೆನ್ನಾಗಿ ಸಪೋರ್ಟ್ ಮಾಡ್ತದೆ, ಇದು ಚೆನ್ನಾಗಿ ರೊಟೇಟ್ ಆಗ್ತದೆ. ಇಲ್ಲ ಒಣಗಿದ ತಕ್ಷಣ ಏನಾಗ್ತದೆ, ನಾವು ಡೋರ್ ಅಂತ ಆಗ್ತದೆ, ಆ ರೀತಿ ಆ ರೀತಿ ಶಬ್ದ ಬರ್ತದೆ. ಆದರೆ ಬರುವಾಗ ಪೇಯ್ನ್ ಎಲ್ಲ, ಗಂಟು ನೋವು ಅಂದರೆ ತುಂಬ ನನಗೆ ಸರಿ ಜೀವಂತ ಇರುವುದೇ ಬೇಡ ಅಂತದ್ದು ಆ ರೀತಿ ಪರಿಸ್ಥಿತಿ ಬಂದು ಹೋಗ್ತದೆ. ಮತ್ತು ಪಿಟ್ಯುಟರಿ ಗ್ರಂಥಿ, ಪಿನಿಯಲ್ ಪಿನಿಯಲ್ ಗ್ರಂಥಿಗಳು ಕಾರ್ಯ ವ್ಯವಸ್ಥಿತಗೊಳಿಸ್ತದೆ. ಆ್ಯಕ್ಚುಲಿ ಪಿಟ್ಯುಟರಿ ಗ್ರಂಥಿ, ಪಿನಿಯಲ್ ಪಿನಿಯಲ್ ಗ್ರಂಥಿಯೆಲ್ಲ ಚೆನ್ನಾಗಿ ವರ್ಕ್ ಆಗಬೇಕು. ಯಾಕೆಂದರೆ ಅದು ವರ್ಕ್ ಮಾಡೋದು ತುಂಬ, ಅದು ಸಡನ್ ಯಾವ ರೀತಿ ಪೆಟ್ಟು ಕೊಡ್ತದೆ ಗೊತ್ತಿರೋದಿಲ್ಲ. ಅದಕ್ಕಾಗಿ ಕೆಲವರು ಕೆಲವರು ಮಾನವರಿಗೆ ಕೆಲವೊಂದು ದೌರ್ಬಲ್ಯಗಳಿದೆ, ಹುಚ್ಚು, ಉನ್ಮಾದ, ಒಮ್ಮೊಮ್ಮೆ ಅದು ಇದಾಗೋದು, ಮತ್ತು ಹಠಮಾರಿತನ, ಕೋಪ, ಚಂಚಲತೆ, ಚಿಂತೆ, ಇವೆಲ್ಲವೂ ತುಂಬ ಕೂಡಿರ್ತದೆ ಅವರಿಗೆ. ಅಂದರೆ ಮನಸ್ಸಿನಲ್ಲಿ ಏನೇನೋ ಇದೆ, ಅದನ್ನೆಲ್ಲ ಅದನ್ನೆಲ್ಲ ಒಂದು ಸಮ ಪ್ರಮಾಣದಲ್ಲಿ ಕೆಳಮಟ್ಟದಲ್ಲಿ ಇರಿಸಿ ಆರೋಗ್ಯವನ್ನು ಚೆನ್ನಾಗಿಡ್ತದೆ. ಅದಕ್ಕಾಗಿ ಜ್ಞಾನ ಮುದ್ರೆಯನ್ನು ಡೈಲಿ ಮಾಡಿ. ಅಂದರೆ ಆ್ಯಕ್ಚುಲಿ ನಾನು ಹೇಳ್ತೇನೆ, ಒಂದು ಯೂಟ್ಯೂಬಲ್ಲಿ ಎಲ್ಲ ಎಲ್ಲ ಮುದ್ರೆಯನ್ನು ಮಾಡಿ ತೋರಿಸ್ತಾ ಹಾಗೆ ಆಗಬಾರ್ದು. ಒಂದು ಮುದ್ರೆ ಮನುಷ್ಯ ನಾವು ಗೊತ್ತಾಗಬೇಕು, ಅದರದ್ದು ಉಪಯೋಗ ಗೊತ್ತಿರಬೇಕು, ಅದು ಯಾ ಯಾವ ರೀತಿ ಕೆಲಸ ಮಾಡ್ತದೆ ಗೊತ್ತಿರಬೇಕು. ಆಗ ನಾವು ಮಾಡಲಿಕ್ಕೆ ಮಾತ್ರ ಖುಷಿ ಆಗ್ತದೆ. ಇಲ್ಲಾಂದರೆ ನಮಗೆ ಮಾಡಲಿಕ್ಕೆ ಏ ಎಲ್ಲರೂ ಈ ರೀತಿ ಕೈ ಇಡ್ತಾರೆ ಮಾರ್ರೆ, ಅದು ಏನು ಲಾಭ ಏನು ಏನೂ ಗೊತ್ತಿಲ್ಲದಿದ್ದರೆ ಅದು ಮಾಡಲಿಕ್ಕೆ ಸಹ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಈ ರೀತಿ ನಾನು ತೋರಿಸಿದ್ದೇನೆ. ಇದು ಎಂಟು ನಿಮಿಷದ ಒಂದು ಒಂಬತ್ತು ಹತ್ತು ನಿಮಿಷದ ಒಂದು ಯೂಟ್ಯೂಬ್ ಸಂಪೂರ್ಣವಾಗಿ ನೋಡಿ. ಎಲ್ಲರೂ ನೋಡಿದ ಮೇಲೆ ಪ್ಲೀಸ್ ಇನ್ನೊಂದು ಅಂದರೆ ನೆಕ್ಸ್ಟ್ ಈ ಧ್ಯಾನ ಮುದ್ರೆ ಆದಂತೆ ಈ ಎಲ್ಲ ಮುದ್ರೆಯನ್ನು ಸಹ ನಾನು ನಿಮಗೆ ಆರೋಗ್ಯಕ್ಕಾಗಿ ಹೇಳ್ಕೊಡ್ತೇನೆ. ಅದರಲ್ಲೂ ಕೆಲವರಿಗೆ ಅನಾರೋಗ್ಯ ಇದ್ದವರು ನನ್ನ ಕಮೆಂಟ್ಸ್ ಬಾಕ್ಸ್ನಲ್ಲಿ ಬಂದು ಕಮೆಂಟ್ಸ್ನಲ್ಲಿ ತಿಳಿಸಿ, ನಾನು ಅವರಿಗೆ ಬೇಕಾದರೆ ನನ್ನ ಮೊಬೈಲ್ ನಂಬರ್ಸನ್ನು ಕೊಡ್ತೇನೆ, ನನಗೆ ರಿಪ್ಲೈ ಮಾಡಿ. ಆಗ ಎಲ್ಲ ಅವರಿಗೆ ಈ ಮುದ್ರೆ ಮುದ್ರಾ ಯೋಗದ ಬಗ್ಗೆ ಅವರಿಗೆ ತಿಳಿಸಿ ಅವರ ಆರೋಗ್ಯಕ್ಕೆ ನಾನು ತುಂಬ ಸಹಕಾರ ಸಹಕಾರ ಆಗ್ತೇನೆ. ಅದಕ್ಕಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಅಂದರೆ ಯಾಕೆ ಗೊತ್ತಾ, ನೀವು ಸಬ್ಸ್ಕ್ರೈಬ್ ಆದರೆ ನನ್ನ ನಾನು ಯಾವುದು ಯೂಟ್ಯೂಬ್ ಯೂಟ್ಯೂಬಲ್ಲಿ ಪ್ರೋಗ್ರಾಮ್ ಹಾಕ್ತೇನೆ, ಆಗ ನಿಮಗೆ ಅದು ನೋಟಿಫಿಕೇಷನ್ ತೋರಿಸ್ತದೆ. ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ. ಇದು ಯಾರಿಗೂ ಇದರ ಬಗ್ಗೆ ಯಾರಿಗೂ ಸಂಶಯ ಇದ್ದರೆ, ಯಾರಿಗೂ ಇದು ಸರಿ ಇಲ್ಲ ಅಂತ ಹೇಳಿದರೆ ಅವರು ಸಹ ಅದಕ್ಕೆ ವಿರುದ್ಧವಾಗಿ ಹಾಕಿ. ಯಾಕೆ ನಂಗೆ ಗೊತ್ತಾಗ್ತದೆ, ನನ್ನ ಕೆಲವು ತಪ್ಪುಗಳನ್ನು ನಾನು ತಿದ್ದುಕೊಳ್ಬೋದು, ತಪ್ಪು ಇರುವುದಿಲ್ಲ, ಆದರೂ ನಿಮ್ಮ ಚಾಲೆಂಜಾಗಿ ನಾನು ಚಾಲೆಂಜಾಗಿ ತೋರಿಸ್ತೇನೆ. ಅದಕ್ಕಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನನ್ನ ಈ ದಿನದ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.